ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೆ Thai's Kitchenലേക്ക് ಸ್ವಾಗತ. ಇವತ್ತು ನಾನು ಮಾಡುತ್ತಿರುವುದೊಂದು ಎಣ್ಣೆ ಹೀರೆಕಾಯಿ, ಎಣ್ಣೆ ಬದನೆಕಾಯಿ ಎಲ್ಲ ಮಾಡಲ್ವಾ, ಅದೇ ರೀತಿಲಿ ಎಣ್ಣೆ ಹೀರೆಕಾಯಿ ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಅದಕ್ಕೆ ಹೀರೆಕಾಯಿ ಎಲ್ಲ ನಾನು ಈ ರೀತಿಲಿ ದೊಡ್ಡದಾಯ್ತು ಕಟ್ ಮಾಡಿಟ್ಟಿದ್ದೀವಿ. ಈ ರೀತಿಲಿ ಸಿಪ್ಪೆ ಎಲ್ಲ ತೆಗೆಬಿಟ್ಟು, ಜಾಸ್ತಿ ಬಿಟ್ಟಿಲ್ಲ, ಇಷ್ಟೇ ಇಷ್ಟು ದೊಡ್ಡದಾಯ್ತು ಕಟ್ ಮಾಡಬೇಕು. ಅಂದರೆ ಒಳಗಡೆ ಮಸಾಲೆ ಎಲ್ಲ ಹಾಕಬೇಕಲ್ಲ, ಅದಕ್ಕೆ ಈ ರೀತಿಲೆಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ಇಟ್ಟಿದ್ದೀವಿ. ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಫಸ್ಟ್ ಇದೆಲ್ಲ ಒಂದು ಕಟ್ ಮಾಡಬೇಕು ಈ ರೀತಿಲಿ. ಇಷ್ಟೇ ಸಾಕು, ಇಲ್ಲಿ ಬರೇಕು ಹಾಕಬೇಡ, ಇಷ್ಟೇ ಕಟ್ ಮಾಡಬೇಕು. ಇದೇ ತನನೇ ನಾಲ್ಕು ಸೈಡು ಈ ರೀತಿಲಿ ಕಟ್ ಮಾಡಬೇಕು, ಪೂರ್ತಿ ಹಾಕಬೇಡ, ಇಷ್ಟೇ. ಈ ರೀತಿ ಎಲ್ಲ ಕಟ್ ಮಾಡಬೇಕು. ಇನ್ನೊಂದು ಮಿಕ್ಸಿ ಜಾರ್ಲಿ ಒಂದು ಕಾಲು ಕಪ್ಪು ತೆಂಗಿನಕಾಯಿ ತುರಿ, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿದ್ದು, ಚಕ್ಕೆ ಲವಂಗ, ಟೊಮಾಟೊ ಕಟ್ ಮಾಡಿದ್ದು, ಒಂದು ಟೀ ಸ್ಪೂನು ಪೀನಟ್ ಶೇಂಗಾ, ಅರ್ಧ ಟೀ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಇದೆಯಾ ಅಂದರೆ ಕಟ್ ಮಾಡಿಡಬೇಕು. ಅರ್ಧ ಟೀ ಸ್ಪೂನು ಧನಿಯಾ ಪೌಡ್ರು, ಒಂದೇ ಟೀ ಸ್ಪೂನು ಚಿಲ್ಲಿ ಪೌಡ್ರು, ಕಾಲು ಟೀ ಸ್ಪೂನು ಅರಿಶಿನ ಪೌಡ್ರು. ಸ್ವಲ್ಪ ನೀರಾಕಿ ನುಣ್ಣಕ್ಕೆ ಪೇಸ್ಟ್ ಮಾಡಬೇಕು. ಎಲ್ಲ ಪೇಸ್ಟ್ ಮಾಡಿಟ್ಟಿದ್ದೀವಿ ನುಣ್ಣಕ್ಕೆ. ಪೇಸ್ಟ್ ಹಾಕಿ ಆ ಮಸಾಲೆ ಎಲ್ಲ ಹೀರೆಕಾಯಿ ಈ ರೀತಿಲಿ ಹಾಕಬೇಕು, ಸ್ಟಫಿಂಗ್ ಹಾಕಬೇಕು. ಈ ರೀತಿಲೆಲ್ಲ ಹಾಕೋಣ. ಇನ್ನೊಂದು ಬಿಸಿಯಾಗಿ ಬಾಣಲಿಲು ಒಂದು ಎರಡು ಟೀ ಸ್ಪೂನ್ ಆಯಿಲ್ ಹಾಕೋಣ. ಒಂದು ಈರುಳ್ಳಿ ಕಟ್ ಮಾಡಿದ ಹಾಕೋಣ. ಈರುಳ್ಳಿ ಒಂದು ಬಾಡಬೇಕು, ಜಾಸ್ತಿ ಫ್ರೈ ಆಗಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋಣ. ಇಷ್ಟೇ ಸಾಕು, ಇಷ್ಟೇ ಫ್ರೈ ಆಗಬೇಕು, ಜಾಸ್ತಿ ಹಾಕಬೇಡ. ಮಸಾಲೆ ಸ್ಟೆಪ್ ಹಾಕಿ ನಮ್ಮದಿಲ್ಲ ಹೀರೆಕಾಯಿ ಹಾಕೋಣ. ಹೀರೆಕಾಯಿ ಎಲ್ಲ ಹಾಕಿಟ್ಟಿದ್ದೀವಿ. ಹೀರೆಕಾಯಿ ಎಲ್ಲವನ್ನು ಬಾಡಬೇಕು. ಎಲ್ಲ ಒಂದು ಮಿಕ್ಸ್ ಹಾಕೋಣ. ಒಂದು ಸೈಡ್ ಒಂದು ಸೈಡ್ ತಿರುಗಿ ಹಾಕಬೇಕು. ಈಗ ಹೀರೆಕಾಯಿ ಎಲ್ಲ ಒಂದು ಫ್ರೈ ಆಗಿದ್ದು, ಈಗ ನಮ್ಮದು ಬಾ ಬ್ಯಾಲೆನ್ಸ್ ಇದೆಯಲ್ಲ ಮಸಾಲೆ ಎಲ್ಲ, ಇದೆಲ್ಲ ಮೇಲೆ ಹಾಕೋಣ. ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಹಾಕಿ ಉಪ್ಪು ನೋಡಬೇಕು ಈ ಟೈಮಲ್ಲೂ. ಲಿಡ್ ಹಾಕಿ ಒಂದು ಹತ್ತು ಹನ್ನೆರಡು ಮಿನಿಟು ಒಂದು ಕುಕ್ ಮಾಡಬೇಕು. ಜಾಸ್ತಿ ಬೇಡ, ಅದೊಂದು ಫ್ರೈ ಆಗಿದಲ್ವಾ, ಅದಕ್ಕೆ ಹತ್ತು ಹತ್ತು ನಿಮಿಷ ಅಷ್ಟೇ. ಲಿಡ್ ಓಪನ್ ಮಾಡಬೇಕು.
ಈಗ ನಮ್ಮದು ಎಣ್ಣೆ ಹೀರೆಕಾಯಿ ರೆಡಿಯಾಗಿದ್ದು. ಒಳ್ಳೆ ಎಲ್ಲ ಚೆನ್ನಾಗಿ ಕುಕ್ಕಾಗಿದೆ. ಇಷ್ಟು ದೊಡ್ಡದಾಗಿ ಕಟ್ ಮಾಡಬೇಕು ಹೀರೆಕಾಯಿ. ಏನಂದರೆ ಜಾಸ್ತಿ ಕುಕ್ ಆಗೊಮ್ಮೆ ಎಲ್ಲ ಮೆಲ್ಟಾಗಿ ಹೋಗುತ್ತೆ, ಬಾಯಲ್ಲಿ ಹಾಕೋಕ್ಕೆ ಸಿಕ್ಕಿಲ್ಲ ನೋಡ್ರಿ. ಇದು ಚಪಾತಿಗೆಲ್ಲ ಹಾಕೋ ಟೈಮಲ್ಲೂ ನಮ್ಗೆ ಇದೊಂದು ಪೀಸೆಲ್ಲ ಹಾಕಿ ತಿನ್ನಬೇಕಲ್ಲ, ಅದಕ್ಕೆ ಇಷ್ಟು ದೊಡ್ಡದಾಗಿ ಕಟ್ ಮಾಡಬೇಕು. ಈಗ ನಮ್ಮದು ಎಣ್ಣೆ ಹೀರೆಕಾಯಿ ರೆಡಿಯಾಗಿದ್ದು ಒಳ್ಳೆ ಟೇಸ್ಟ್ ಇರುತ್ತೆ. ಇದು ಚಪಾತಿ, ರೈಸು, ದೋಸೆ ಎಲ್ಲ ತಿನ್ನೋದು ಸೂಟ್ ಆಗುತ್ತೆ. ನೀವೆಲ್ಲರೂ ಈ ರೀತಿಲೂ ಮಾಡಬೇಕು. ಈ ರೀತಿಲಿ ರೆಡಿ ಹಾಕೋಕ್ಕೆ ಟೈಮಲ್ಲಿ ಮಕ್ಕಳಿಗೂ ಇಷ್ಟ ಆಗುತ್ತೆ. ಹೀರೆಕಾಯಿ ತಿನ್ನಲ್ಲ ಅಂತ ಮಕ್ಕಳು ತಿನ್ನತ್ತೆ. ಇದು ಈ ರೀತಿಲಿ ಮಾಡಿಕೊಡ್ಬೇಕು, ಮಕ್ಕಳಿಗೂ ಇಷ್ಟ ಆಗುತ್ತೆ. ಎಲ್ಲರೂ ರೆಡಿ ಹಾಕಬೇಕು. ಇದು ರೊಟ್ಟಿ ನಾನೆಲ್ಲ ಒಳ್ಳೇದಾಗುತ್ತೆ, ಸೂಪರಾಗಿ ಟೇಸ್ಟ್ ಆಗಿರುತ್ತೆ, ಕಾಂಬಿನೇಷನ್ ಆಗುತ್ತೆ. ಈ ರೊಟ್ಟಿಗೆಲ್ಲ ಇದು ಒಳ್ಳೆ ಟೇಸ್ಟ, ಚಪಾತಿಗೆ ಒಳ್ಳೆ ಟೇಸ್ಟ್. ನೀವೆಲ್ಲರೂ ಒಂದು ಟ್ರೈ ಮಾಡಬೇಕು. ನಿಮಗೆ ಇದು ಇಷ್ಟ ಎಲ್ಲರೂ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ಫ್ಯಾಮಿಲಿಗೂ ಫ್ರೆಂಡ್ಸಿನ ಎಲ್ಲರೂ ಶೇರ್ ಮಾಡಬೇಕು. ಮೇಲೆ ಕೊತ್ತಂಬರಿ ಸೊಪ್ಪು ಇಲ್ಲಾಂದರೆ ಕರಿಬೇವು ಸೊಪ್ಪು ಅಂದರೆ ಕೈಲಿ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿದ್ದು, ಅದಕ್ಕೆ ನಾನು ಕರಿಬೇವು ಸೊಪ್ಪು ಹಾಕಿದ್ದು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು. ಓಕೆ, ಬಾಯ್.